ಕೂಡ ಎಲ್ಲ
ಎಲ್ಲಾರು ಬಂದಿದ್ದಾರೆ ನಮ್ಮ ಜೊತೆ, ಬಂದಿಲ್ಲ ಅಂತಿಲ್ಲ. ಸೊ ಕೆಲವು ಸೆಕ್ಟರ್ ಬರ್ಬೇಕಾಯ್ತು, ಬರ್ದಿಲ್ಲ ಅಷ್ಟೇ. ಈ ಚುನಾವಣೆಯಲ್ಲಿ ಕೆಲವು ಸೆಕ್ಟರ್ ಬರ್ಬೇಕಾಯ್ತು ನಮ್ಮ ಜೊತೆ, ಅವ್ರ ಕೈ ಜೋಡಿಸಿಲ್ಲ. ಸೊ ಅದಾಗಿದೆ, ಮಿಸ್ ಮ್ಯಾನೇಜ್ಮೆಂಟ್ ಆಗಿದೆ. ನಮ್ಮ ವೋಟ್ರಿಗೆ ಹೀಗೆ ಓಟ್ ಹಾಕೋದು ಕನ್ವಿನ್ಸ್ ಮಾಡೋದ್ರಲ್ಲಿ ನಾವು ವಿಫಲರಾಗಿದ್ದೀವಿ. ಎಲ್ಲ ಕೂಡಿ ಸೋತಿದ್ವಿ ಅಷ್ಟೇ.
ಸರ್, ಮುಂದಿನ ದಿನಗಳಲ್ಲಿ ಹುಕ್ಕೇರಿಗೆ ಹುಕ್ಕೇರಿ ಅವರು ಮುಂದಿನ ದಿನಗಳಲ್ಲಿ ನಿಮ್ಮ ಕ್ಷೇತ್ರಕ್ಕೂ ಬರ್ತಾರ ಮತ್ತು ಗೋಕಾಕು ಆಮೇಲೆ ಅರಬಾವಿಗೆ ಬರ್ತೀವಿ ನಾವು ಆ ಪರಿಸ್ಥಿತಿ ಬಂದ್ರೆ ಅಂತ ಹೇಳ್ತಾರೆ ಸರ್.
ಇಲ್ಲ, ಒಂದ್ ಜನರೇಷನ್ ಇಂದ
ಆ ನಿಟ್
ಯಾರು ಯಾರು ಬೇಡ ಅನ್ನೋದು ಓಪನ್ ಇದೆ, ಅದೇನು ಬಾರ್ಡರ್ ಇದೆ ಅಲ್ಲಿ?
ನಿಮ್ಮ ಕಾರ್ಯ ನೀವು ಆ ತರ ಹೇಳಿದ್ರೆ ನಿಮ್ಮ ಕಾರ್ಯಕರ್ತರು ಫೋನ್ ನೀವು ಹುಕ್ಕೇರಿ ನೀವು ಬರ್ಸ್ಕೊಂಡಿದ್ದೀರ ಅಂತ ಹೇಳಿದ್ರು. ಆ ನಿಟ್ಟಿನಾಗ ಅವ್ರು ಉತ್ತರ ಕೊಟ್ಟರು. ಅದಕ್ಕೆ ನೀವೇನ್ ಹೇಳ್ತೀರಿ?
ನಾವ್ ಹೇಳಿಲ್ಲ ಬಾರ್ಡರ್ ಬಾರ್ಡರ್ ಇಲ್ಲ ಅದ,
ಅವ್ರು ಸ್ವಾಗತ ಮಾಡ್ಕೊಂತ ಅಲ್ಲ, ಸ್ವಾಗತ ಮಾಡ್ಕೊಂತಾರೆ ಹೇಗೆ ಅಂತ ಹೇಳಿ.
ಬಾರ್ಡರ್ ಎಲ್ಲವೇ ಇಲ್ಲ, ಓಪನ್ ಇದೆ. ಯಾರು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಇದ್ರೆ ನೀನ್ ಯಾರು ಕೇಳಿ ಹೋಗ್ಬೇಕಾ? ನಾವು ಕೇಳಿ ಹೋಗೋದು ಅವಶ್ಯಕತೆ ಇಲ್ಲ, ಅವರು ಕೇಳೋದು ಅವಶ್ಯಕತೆ ಇಲ್ಲ. ಅಲ್ಲಿನ ಏನ ನಿರ್ಬಂಧ ದಿಗ್ಬಂಧನ ಏನಿಲ್ಲ, ಯಾರು ಬೇಕಾದ್ರೆ ಎಲ್ಲಿ ಹೋಗ್ಲಿಕ್ಕೆ ಫ್ರೀ ಆಗಿದೆ.
ಸರ್, ಈಗ ಪ್ರತಿ ಸರಿ ಕತ್ತಿಯವರು ಒಂದನ್ನ ಹೇಳ್ತಾ ಇದ್ರು, ಗೋಕಾಕ್ ಮಾಡೆಲ್ ಅನ್ನುವಂಥದ್ದು. ಗೋಕಾಕ್ನಲ್ಲಿ ಡ್ರಗ್ಸ್ ಮಾಫಿಯಾ ಇದೆ, ಅಲ್ಲಿ ದಬ್ಬಾಳಿಕೆ ಇದೆ, ಆಸ್ತಿಯನ್ನ ಬರ್ಸ್ಕೊಳ್ತಾ ಇದ್ದಾರೆ. ಇದನ್ನ ಒತ್ತಿ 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 ಹೇಳಿ ಅದು ಏನಾದ್ರೂ ಇಂಪ್ಯಾಕ್ಟ್ ಆಯ್ತಾ ಅಥವಾ ಏನ್ ಸರ್ ಅದು?
ಅದು ಯಾವುದೂ ಆಗಿಲ್ಲ, ಭಾಷಣ ಆಗಿಲ್ಲ ಅಥವಾ ಅಪಪ್ರಚಾರ ಕೂಡ ಆಗಿಲ್ಲ. ನಮ್ಮ ಓಟನ್ನು ನಾವು ಹಾಕ್ಸ್ಕೊಳ್ಳಲ್ಲಿ ವಿಫಲರಾಗಿದ್ದೀವಿ ಅಷ್ಟೇ, ಸಿಂಪಲ್ ಆಗಿದೆ.
ಅಲ್ಲ, ಗೋಕಾಕ್ ಪರಿಸ್ಥಿತಿಯನ್ನು ಪದೇ ಪದೇ ಅದನ್ನ ರಾಜ್ಯ ಜನರಿಗೆ ತಪ್ಪು ಇದಕ್ಕೆ ಸಂದೇಶ ರವಾನೆ ಮಾಡ್ತಾರೆ
ಹೇಳ ಪ್ರತಿ ಎಲೆಕ್ಷನ್ ಹೇಳ್ತಾರ ಅದ, ಈಗಿಂದ ಅಲ್ಲ, ಅದ ಇಪ್ಪತ್ತು ವರ್ಷದಿಂದ ಹೇಳ್ತಾರ, ಹೊಸದೇನಲ್ಲ ಅದು. ಪ್ರತಿ ಎಲೆಕ್ಷನ್ ಬಂದಾಗ ಅದು ಒಂದ್ಸಲ ಮಳೆ ಬಂದಾಗ ಒಂದ್ಸಲ ಸರ್ವ ಆಗಿದೆ ಅದ, ಅದೇ ಹೊಸದಲ್ಲ.
ಸರ್, ಆಮೇಲೆ ಈ ಇದಕ್ಕೆ ಖರ್ಚು ಮಾಡಿದ್ರಲ್ಲ ಸರ್, ಈ ಖರ್ಚಿನಲ್ಲಿ ಹುಕ್ಕೇರಿಲೆಲ್ಲ ಹೊಸ ಟಿ ಸಿ ಹೊಸ ಕಂಬ ಬರ್ತದೆ ಅಂತ ಹೇಳಿ ಚರ್ಚೆ ನಡೆದಿದೆ. ಈ ಸಹಕಾರ ಸಂಘ ಎಲೆಕ್ಷನ್ ಖರ್ಚು ಮಾಡಿದ್ರೆ ಹೊಸ ಟಿ ಸಿ ಹೊಸ ಕಂಬ ಬರ್ತದೆ ಅಂತ ಹೇಳಿ.
ಅಲ್ಲ, ಅಲ್ಲಿ ಟಿ ಸಿ ಬರ್ತಿತ್ತು ಅದಲ್ಲ, ಅದು ಇಲೆಕ್ಷನ್ ಪ್ರತಿಷ್ಠೆ ಅಷ್ಟೇ ಅದು.
ಸರಿಗ ಕತ್ತಿ ಸಹೋದರರು ಮತ್ತು ಜಾರಕಿಹೊಳಿ ಸಹೋದರರ ನಡುವೆ ಬಹಳ ಸಹೋದರತ್ವ ಭಾವನೆ ಇತ್ತು, ಒಳ್ಳೆ ಸಂಬಂಧಗಳಿದ್ವು. ಇಬ್ಬರ ಸಂಬಂಧಗಳ ನಡುವೆ ಹುಳಿ ಹಿಂಡಿದವರು ಜೊಲ್ಲೆ ಅಂತಾನೆ ಆ, ಈಗ ರತಿ ಆ ರೀತಿ ಆ ಧಾಟಿಯಲ್ಲಿ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಏನ್ ಹೇಳ್ತೀರಾ ಸರ್?
ರಮೇಶ್ ಕತ್ತಿ ಅವರ ನೇರವಾಗಿ ಆರೋಪ ಮಾಡ್ತಾರೆ.
ಇಲ್ಲ ಅಲ್ಲ, ಹಾಗೇನಿಲ್ಲ. ಅದು ಒಂದು ಸಾರಿ ನೋಡಿ, ಒಂದು ಆ ಕಡೆ ಅವ್ರು ಕೊಡ್ತಾರ ಒಂದು ಎಲೆಕ್ಷನ್, ಈ ಕಡೆ ನಾವು ಕೊಡ್ತಾವ, ಅದು ಸಂದರ್ಭ ಅನುಗುಣವಾಗಿ ಕೂಡಿರ್ತೀವಿ. ಈಗ ಅವ್ರ ಮ್ಯಾಗ ಆರೋಪ, ಅವ್ರು ಬಂದ್ರು ಇವ್ರು ಬಂದ್ರು ಅಂತಿಲ್ಲ. ಇವ್ರ ಜೋಡಿ ಕೂಡಿ ಎಲೆಕ್ಷನ್ ಮಾಡಿದ್ವಿ ಸಾಕಷ್ಟ. ಈಗ ಈ ಅನಿವಾರ್ಯ ಬಂತು, ಇವ್ರ ಜೋಡಿ ಕೂಡಂತ ಅನಿವಾರ್ಯ ಬಂತು. ಆರೋಪ ಮಾಡ್ಲಿಕ್ಕೆ ಆಗೋಲ್ಲ, ಅವ್ರವ್ರ ಸಂದರ್ಭ ತಕ್ಕ ಕೂಡಿರ್ತೀವಿ ಅಷ್ಟೇ.
ಸರ್, ಈಗ ಎಲೆಕ್ಷನ್ ಮುಗಿದು ಹೋಗಿದೆ ಸರ್. ಪ್ರತಿ ಸೋದರರು ತಮ್ಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೈಯಕ್ತಿಕ ವಿಚಾರಗಳನ್ನ ಕೇಳಿದ್ರು. ಈ ಚುನಾವಣೆ ಮುಗಿದು ಹೋಗಿದೆ. ತಾವು ಅವ್ರಿಗೆ ಏನ್ ಕಿವಿ ಮಾತು ಹೇಳ್ತೀರಿ ಸರ್ ಇಂಥ ಸಂದರ್ಭದಲ್ಲಿ?
ಸಾಕಷ್ಟು ವೈಯಕ್ತಿಕ
ಯಾಕಂತಂದ್ರೆ ಬಹಳಷ್ಟು ವೈಯಕ್ತಿಕ ವಿಚಾರಗಳನ್ನ ಕೇಳ್ತಿದ್ರು, ಬಹಳಷ್ಟು ಆ, ಇದು ಮಾಡಿದ್ರು. ಅವ್ರಿಗೆ ಏನ್ ಹೇಳ್ತೀರಿ ಸರ್?
ನೋಡಿ, ಅದು ಅವರ ವ್ಯಕ್ತಿಕ ಅವರ ಘನತೆ ಗೌರವ ತಕ್ಕ ಮಾತಾಡಬೇಕು. ಅವರು ಒಂದ್ಸರಿ ಎಂ ಪಿ, ಎರಡು ಸಲ ಡಿ ಸಿ ಸಿ ಬ್ಯಾಂಕು, ಅವ್ರ ಕುಟುಂಬ ರಾಜಕಾರಣಿಯಲ್ಲಿ ಇದೆ, ಅದರ ಅನುಗುಣವಾಗಿ ಮಾತಾಡ್ಬೇಕು. ಈಗ ಬಾಯಿ ಇದೆ ಅಂತ ಮಾತಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ನಮ್ಮ ಮುಂಚೆ ನೀವು ಕೇಳಿದಾಗ ಹೇಳಿದ್ದೀನಿ ಈಗಾಗಲೇ, ಅದು ಅವ್ರಿಗೆ ಸಂಬಂಧಪಟ್ಟ ವಿಚಾರ.
ಸರ್. ಈಗ ಒಟ್ಟಾರೆ ಚುನಾವಣೆಯಲ್ಲಿ ಬಿ ಎಗಳ ಹೆಸರು ಬೆಳಗಾವಿ ಜಿಲ್ಲಾ ರಾಜಕಾರಣದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಅವರು ಬಿ ಎಗಳನ್ನ ನಂಬಿ ಕೆಟ್ರ ಅನ್ನುವಂಥದ್ದು ಕೂಡ ಚರ್ಚೆಗೆ ಬರ್ತಾ ಇರುವಂತದ್ದು ಸರ್.
ಪದೇ ಪದೇ ಬರ್ತಾ ಇದೆ.
ಮತ್ತೊಂದು
ಮತ್ತೆ ಈ ಇಲ್ಲಿವರೆಗೆ ಚುನಾವಣೆ ಗೆಲ್ಲಿಸ್ತಾರ ಅವರಲ್ಲ.
ಅವರೆಲ್ಲ.
ಅಲ್ಲ, ಇದೊಂದು ಬೈ ಮಿಸ್ಟೇಕ್ ಆಗಿರ್ಬೇಕು. ಏನು ಇದನ್ನ ನಾವು
ಎರಡ್ ಸಾವಿರದ ಹದಿನೆಂಟರಲ್ಲೂ ಅಂತದೊಂದು ಅನುಭವ ಆಗಿದೆ.
ಇಲ್ಲ, ಆವಾಗ ನಾನು ಕಾನ್ಸ್ಟಿಟ್ಯೂನ್ಸಿಗೆ ಹೋಗದೆ ಆಗೋದ್ರಿಂದ ಅದಾಯ್ತು ಹೊರತಾಗಿ ಪಿ ಎಗಳಿಂದ ಅಲ್ಲ. ನಾನು ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿದ್ರೆ ನಾನು ಅದು ಪ್ರಯೋಗ ಮಾಡ್ಲಿಕ್ಕೆ ಮಾಡಿದ ಹೊರತಾಗಿ ಅವರಿಂದ ಅಲ್ಲ. ಅದು ನ್ಯಾಚುರಲ್ ಆಗಿ ಕಡಿಮೆ ಬಿತ್ತು, ಯಾರ ನಿರ್ಲಕ್ಷ್ಯ ಮಾಡಿದ್ರು ಸೋತೀವಿ. ಪಿ ಎಗಳಿಂದ ಆಗೈತೆ ಅಂತ ನಾನಲ್ಲ, ಅಥವಾ ಯಾರಿಂದ ಆಗಿಲ್ಲ. ಕೆಲವು ಇರ್ಬೋದು, ಅವರಲ್ಲಿಯೂ ಸಹ ಸಮಸ್ಯೆ ಇರ್ಬೋದು, ಇಲ್ಲ ಅಂತ ಹೇಳಿಕ್ಕೆ ಆಗಲ್ಲ. ಈ ಸೋಲ್ಲಿಕ್ಕೆ ನಾವು ಸ್ಟ್ರಾಟಜಿ ಮಾಡಿದ್ರು ಕೂಡ ಜನರನ್ನ ಮುಟ್ಟುವಲ್ಲಿ ನಾವು ವಿಫಲರಾಗಿದ್ದೀವಿ.
ಸ್ಟ್ರಾಟಜಿಯನ್ನ ಮುಟ್ಟಿಸ್ಲೇ ಇಲ್ಲ ಸರ್ ಜನರ.
ಅದೇ ಮುಟ್ಸ್ಲಿಕ್ಕೆ ಅವರಷ್ಟೇ ಅಲ್ಲ, ಬರೀ ಪಿ ಎಗಳು ಅಷ್ಟೇ ಕಾರಣ ಅಲ್ಲ, ಎಂಟೈರ್ ಕಾರ್ಯಕರ್ತರು. ಇವ್ರು ಪಿ ಎಗಳು ಹೋದವರು ಟೆಂಪರರಿ, ಅಲ್ಲಿ ಕಾರ್ಯಕರ್ತರು ತಯಾರಾಗಬೇಕಿತ್ತು.
ಟೆಂಪರರಿ ಇದ್ದವ್ರೇ ಬಿ ಅವರು ಸಾಕಷ್ಟು ಆಕ್ರೋಶಕ್ಕೂ ಕೂಡ ಆಗಿ ಕಾರಣ ಆಗಿದೆ.
ಇಲ್ಲಿ ಪ್ರಮುಖವಾಗಿ ಬಂದಿದೆ ಅಂದ್ರೆ ಸಂಜಯ್ ಜಾರಕಿಹೊಳಿ ಯಾವ ಸ್ವಭಾವ ಯಾವ ಸ್ವಭಾವ ನಿಮ್ಮ ಆಪ್ತ ಸಹಾಯಕರಿಂದ ಕಂಡು ಬಂದಿಲ್ಲ.
ಕಲ್ಸಲ್ಲ, ಒಂದೊಂದ್ ಸಲ ಪಾಠ ಕಲ್ತಾಗ ಗೊತ್ತಾಗೋಲ್ಲ. ಈಗ ಈಗ ಅವ್ರಿಗೂ ಪಾಠ ಹೇಳೋಣ, ಹಿಂಗೆ ನಿಮ್ಮಿಂದ ಹಿಂಗೆ ರೀ ಫೀಡ್ಬ್ಯಾಕ್ ಬಂದಿದೆ, ನೀವು ಬದಲಾವಣೆ ಆಗಂತ ಅವ್ರಿಗೂ ಹೇಳೋಣ. ಮಂದಿ ಜೋಡಿ ಹಿಂಗಿರ್ಬೇಕು. ಯಾಕಂದ್ರೆ ಅವ್ರು ಒಂದು ಸ್ಟೈಲ್ ಅಲ್ಲಿ ಒಂದ್ ಒಂಥರ ಹೋಟೆಲ್ನಾಗ ಹೋದ್ರೆ ಒಂದ್ ಟೇಸ್ಟ್ ಹಂಗೆ ಇರ್ತೈತಿ, ಅದು ಕಂಟಿನ್ಯೂ ಮಾಡ್ತಾರೆ. ಈ ಟೇಸ್ಟ್ ಸರಿ ಇಲ್ಲ, ಇದು ಬದಲಾವಣೆ ಮಾಡಂತ
ಟಿಕೆಟ್ ಟಿಕೆಟ್ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಹಿನ್ನಡೆ ನೀಡ್ತಾರೆ ಸರ್. ಟಿಕೆಟ್ ವಿಚಾರದಲ್ಲಿ ಎಲ್ಲಿ ಆ, ನಿಮ್ ಕಡೆ ಬಂದಿದ್ರು ನಂಬಿ ಅಂತ ಅವ್ರ ಟಿಕೆಟ್ ಸಿಕ್ಕಿಲ್ಲ ಅಂತ ಭಾಷಣ ಮಾಡ್ತಿದ್ರು. ಅದು ಪ್ರಕಾರ ಏನು?
ಅದು ಯಾವ್ದು ಇಲ್ಲ, ನಾವು ಅವ್ರನ್ನ ಅವ್ರನ್ನ ಕೇಳಿದ್ವಿ. ಕೆಲವ್ರ ಹೆಲ್ತ್ ಇಶ್ಯೂ ಇತ್ತು, ಕೆಲವ್ರು ಆಸಕ್ತಿ ಇರಕ್ಕಿಲ್ಲ. ಅವ್ರು ಕೇಳೇ ನಾವು ಡಿಸಿಷನ್ ತಗೊಂಡಿವಿ.
ಸರ್, ಈಗ ಹುಕ್ಕೇರಿಯಲ್ಲಿ ಹೋರಾಟ, ಈಗ ಹುಕ್ಕೇರಿಯಲ್ಲಿ ನಿಮ್ಮ ಹೋರಾಟ ಮುಂದುವರಿಯುತ್ತೋ ಅಥವಾ ಇಲ್ಲಿಗೆ ನಿಲ್ಲುತ್ತೋ?
ಮತ್ತೊಂದು ಪಾರ್ಟ್ ಅದು ಯಮಕನಮರಡಿ ಪಾರ್ಟ್ ಇದೆ, ಅದು ಹುಕ್ಕೇರಿ ಯಮಕನಮರಡಿ ಪಾರ್ಟ್ ಇದೆ, ತಾಲೂಕಾ ಹೆಡ್ ಕ್ವಾರ್ಟರ್ ಅದೇ, ಎಲ್ಲ ಇಲಾಖೆಗಳಲ್ಲೇ ಇರ್ತಾರ. ನಾವು ಈಗಾಗಲೇ ವಾರದಾಗ ಒಂದ್ಸಾರಿ ಅಲ್ಲಿ ಇದ್ದೇ ಇರ್ತೀವಿ. ಚುನಾವಣೆ ಮುಂಚೆ ಕೂಡ ನಾವು ವಾರದಾಗ ಒಂದ್ಸಾರಿ ಎರಡ್ ಸಾರಿ ಅಲ್ಲಿ ಇದ್ದೇ ಇರ್ತೀವಿ. ಅದ ಕಂಟಿನ್ಯೂ ಇದ್ದೇ ಇರ್ತದೆ, ಅದ್ರಾಗೇನ ಹೋಗ್ಲೇಬೇಕು. ಯಾಕಂದ್ರೆ ನನಗೆ ಬೆಳಗಾವಿ ತಾಲೂಕುನು ಅಧಿಕಾರಿಗಳ ಸಂಬಂಧ, ಹುಕ್ಕೇರಿ ತಾಲೂಕಿನ ಅಧಿಕಾರಿಗಳ ಸಂಬಂಧ. ಹಿಂಗಾಗಿ ನಾವು ಮೀಟಿಂಗ್ ಮಾಡಬೇಕು, ಅಲ್ಲಿ ಇರಬೇಕು. ಮತ್ತೆ ಇನ್ನು ಕಾರ್ಯಕರ್ತರು ಹೆಚ್ಚಾಗಿದ್ದಾರೆ, ಮತ್ತೆ ಅವ್ರ ಕೆಲಸ ಮಾಡ್ಕೋತಾ ಇರ್ಲೇಬೇಕು. ಅದೇನು ಪ್ರಶ್ನೆ ಬರೋದು.
ಆಡಳಿತ ವರ್ಗವನ್ನ ನೀವು ದುರುಪಯೋಗ ಪಡಿಸಿಕೊಂಡ್ರೆ ಅಂತ ರಮೇಶ್ ಕತ್ತಿ ಅವರು ಆರೋಪ ಮಾಡ್ತಾರೆ.
ಯಾವ ಇದ್ರಾಗ ಏನಂತ ಏನ್ ಆರೋಪ, ಏನ್ ಏನ್ ದುರುಪಯೋಗ ಪಡಿಸುವಂತದ್ದು ಏನ್
ಪೊಲೀಸರನ್ನ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ
ಅಲ್ಲ, ಏನ್ ಚುನಾವಣೆ ಮತ್ತೆ ಒಳಗ್ ಬಂದು ಗದ್ದಲ ಮಾಡ್ರೆ ಹೊರಗೆ ಹಾಕಂತ ಹೇಳ್ಬೇಕು ಬೇಡ ಅಂತ ಹೇಳ್ಬೇಕ್ರು ಅವ್ರಿಗೆ. ಒಳಗ್ ಬಂದು ಅವರೇ ಅಲ್ಲೇ ಸುತ್ತಾಕ್ತಿದ್ರು, ಅವರು ಅವರೇ ಓಟ್ ಹಾಕದೆ ಅಲ್ಲೇ ಸುತ್ತಾಕ್ತಾ ಇದ್ರು ಅವರು. ಅಂತ ಐಡೆಂಟಿಫೈ ಮಾಡಿ ಹೊರಗೆ ಹಾಕಿ ಅಂತ ಹೇಳಿದ್ರು, ಪೊಲೀಸ್ ಹೊರಗೆ ಹಾಕಿದ್ದಾರೆ.
ನಿಮ್ಮ ಕಾರ್ಯಕರ್ತರು ಅಸಮಾಧಾನಗೊಂಡಿದ್ದಾರೆ. ಯಾಕಂತ ನಿಮ್ಮ ಬಿ ಎಗಳಿಗೆ ಕೆಪಿಸಿಸಿ ಮೆಂಬರ್ ಮಾಡ್ತೀರಿ, ಆ ಕಾರ್ಯಕರ್ತರಿಗೆ ನಿಗಮ ಮಂಡಳಿ ಒಂದು ಸ್ಥಾನಗಳನ್ನು ಕೊಡ್ತಾ ಇಲ್ಲ ಅಂತ ಚೆನ್ನಾಗಿ ಒಂದು ಬುಗ್ಲಿ ಹೇಳ್ತಾ ಇದೆ. ಅದನ್ನ ಯಾವ ತರ ನೀವು ಗಮನಗೊಳಿಸ್ತೀರಿ? ಯಾಕಂದ್ರೆ ನಿಗಮ ಮಂಡಳಿ ಬೇರೆ ಬೇರೆ ಕಾಡಾ ಅಧ್ಯಕ್ಷರಾದ್ರು, ಬಟ್ ಬೇರೆ ಬೇರೆ ಇದ್ರಲ್ಲಿ ಆಗ್ತಾ ಇಲ್ಲ.
ನೋಡಿ, ಎಲ್ಲರಿಗೂ ಸಮಾನ ಮಾಡಕ್ಕಾಗಲ್ಲ, ಇರೋ ಲಿಮಿಟೆಡ್ ಪೋಸ್ಟ್, ಎಲ್ಲರಿಗೂ ಪೋಸ್ಟ್ ಬೇಕಂತಿಲ್ಲ. ಸಮಾಜ ಸೇವೆ ಮಾಡುದು, ಜನರ ಸೇವೆ ಮಾಡುದು, ಅದೊಂದು ಪೋಸ್ಟ್ ಇದ್ದಂಗೆ. ಎಲ್ಲರಿಗೂ ಪೋಸ್ಟ್ ಕೊಡ್ಬೇಕಂತ ಏನು ಅವಶ್ಯಕತೆ ಇಲ್ಲ.
ಸರ್, ಈಗ ಈಗ ಹುಕ್ಕೇರಿ ಫಲಿತಾಂಶ ಮುಗೀತಾರೆ.
ಸರ್, ಈಗ ಈ ಹುಕ್ಕೇರಿ ಫಲಿತಾಂಶ.
ಅಕ್ಟೋಬರ್ ಹತ್ತೊಂಬತ್ತು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಡೀತಾ ಇದೆ. ರಮೇಶ್ ಕತ್ತಿ ಒತ್ತಿ ಒತ್ತಿ ಹೇಳ್ತಾರೆ, ಐದು ವರ್ಷ ಇವ್ರ ಕೈಲಿ ಆಡಳಿತ ಕೊಟ್ಟರೆ ಡಿ ಸಿ ಸಿ ಬ್ಯಾಂಕ್ ಮುಗಿಸಿ ಹೋಗುತ್ತೆ. ಹನ್ನೊಂದು ಸೊಸೈಟಿಗಳಿದಾವೆ, ಒಂದೊಂದು ಸೊಸೈಟಿಗಳು ಒಂದು ಲಕ್ಷ ಎರಡು ಲಕ್ಷ ಕೊಡ್ತಾರೆ, ಹಿಂಗೆ ಹಣ ಕೊಟ್ಟರೆ ಮುಚ್ಚಿ ಹೋಗುತ್ತೆ. ಹೋದಾಗೆಲ್ಲ ಅದನ್ನ ಪ್ರಚಾರ ಮಾಡ್ತಾರೆ. ಚುನಾವಣೆ ಫಲಿತಾಂಶ ಬಂದ ಬಳಿಕ ಅದನ್ನ ಒತ್ತಿ ಒತ್ತಿ ಹೇಳ್ತಾರೆ. ಏನಾಯ್ತು ಸರ್?
ಅವ್ರು ಬಿಟ್ಟು ಹೋದ್ಮೇಲೆ ಸುಮಾರು ಎರಡು ನೂರು ಕೋಟಿ ಡಿಪಾಸಿಟ್ ಹೆಚ್ಚಾಗಿದೆ. ರಮೇಶ್ ಕತ್ತಿ ಚೇರ್ಮನ್ ಇಳಿದು ಹೋದ್ಮೇಲೆ ಸುಮಾರು ಎರಡು ನೂರು ಕೋಟಿ ರೂಪಾಯಿ ಡಿಪಾಸಿಟ್ ಹೆಚ್ಚಾಗಿದೆ ಇವ್ರು ಇಳಿದು ಹೋದ್ಮೇಲೆ.
ಸರ್, ಈ ಹುಕ್ಕೇರಿ ಫಲಿತಾಂಶ ಡಿಸಿಸಿ ಬ್ಯಾಂಕ್ ಚುನಾವಣೆ ಮತ್ತು ಮುಂದಿನ ಜಿಲ್ಲಾ ರಾಜಕಾರಣಕ್ಕೆ ಬದಲಾವಣೆ ಆಗ್ತಾ
ಸರಿಗ ಸರಿ
ಇದು ತಾಲೂಕಾಗೆ ಒಂದು, ಅದು ಎಲೆಕ್ಟ್ರಿಕ್ ಸೊಸೈಟಿಗೆ, ಇದು M L A M P ಜಿಲ್ಲಾ ಪಂಚಾಯತಿ ಆಗಿದ್ರೆ ಅಸೆಸ್ ಮಾಡ್ಬೋದಿತ್ತು.
ಪರಿಣಾಮ ಬೀರುತ್ತೆ.
ಇದು ಅಷ್ಟಕ್ಕನ ನಾವು ಸೀಮಿತ ಇಡಬೇಕು. ಎಷ್ಟು ಹುಕ್ಕೇರಿಗೆ ಮಾತ್ರ, ಹುಕ್ಕೇರಿಯಲ್ಲಿ ಮಾತ್ರ ವಿಜಯೋತ್ಸವ, ಜಿಲ್ಲೆಗೆಲ್ಲ.
ಅಂದ್ರೆ ಇಡೀ ಜಿಲ್ಲೆಯಲ್ಲಿ ತಮ್ಮ ವಿರೋಧಿಗಳನ್ನ ಸಂಭ್ರಮ ಮಾಡ್ತಾ ಇದ್ದಾರೆ, ವಿಜಯೋತ್ಸವ ಮಾಡ್ತಾ ಇದ್ದಾರೆ.
ಖಂಡಿತ ಮಾಡ್ತಾರ. ಮುಂಚಿನ ಇದ್ದಾರೆ ಇರ್ಬೇಕು ಅವರು, ಅವರು ಇರ್ರೆ. ನಾವೊಂದ್ಸಾರಿ ಭಾಷಣ ಮಾಡಿದ್ದೆ ನಮ್ಮ ಮನೆ ಚುನಾವಣೆ ಆದ್ಮ್ಯಾಗ ಯಮಕನಮಡಿಯಲ್ಲಿ, ನಮ್ಮ ವಿರೋಧಿಗಳು ವರ್ಷಕ್ಕೊಮ್ಮೆ ಬಂದು ನಮ್ಮನ್ನ ಬೈಬೇಕು ಕೇಳಿದ್ರೆ, ಯಾರ ಕೇಳಿದ್ರೆ ವರ್ಷಕ್ಕೊಂದ್ಸಲ, ಯಾಕಂದ್ರೆ ನಮ್ಮವರು ಮಲಗಿರ್ತಾರ, ಬಂದ್ ನಮ್ ಬೈಬೇಕು, ಬಾ ಬಾಗೇವಾಡ್ಯಾಗ ಬಂದು ಬೈಬೇಕು, ಚಿಕ್ಕೋಡ್ಯಾಗ ಬಂದು ಬೈಬೇಕು, ಬೆಳಗಾವ್ದಾಗ ಬಂದು ಬೈಬೇಕು.
ದಿನ ಭಯ
ನಾವು ಅಲರ್ಟ್ ಆಗ್ತೀವಿ, ನಮ್ಮ ಕಾರ್ಯಕರ್ತರು ಅಲರ್ಟ್ ಆಗ್ತಾರ. ಇದನ್ನ ಎರಡು ವರ್ಷದಿಂದ ಮೂರು ವರ್ಷದಿಂದ ಮೊನ್ನೆ ಇಪ್ಪತ್ಮೂರು ಚುನಾವಣೆ ಆದಾಗ ಅಭಿನಂದನೆ ಸಮಾರಂಭದಲ್ಲಿ ಯಮಕನಮಡಿಯಲ್ಲಿ ಭಾಷಣ ಮಾಡಿದ್ದು ಇದು.
ಬಟ್ ಈಗ ದಿನ ಭಯ ಸರ್.
ಸರಿ ಒಂದು ನಿಮ್ಮ ಹಿಂಬಾಲಕರು, ನಿಮ್ಮ ಬೆಂಬಲಿಗರು ಹೇಳುದು ಒಂದು ಮಾತೇನಂದ್ರೆ, ಎಲ್ಲಾ ಸ್ಟ್ರಾಟಜಿ ಉಪಯೋಗ ಮಾಡಿದ್ರು. ಬಾಲಚಂದ್ರ ಜಾರಕಿಹೊಳಿ ಅವರು ಹೋದ್ರು, ಲಖನ್ ಜಾರಕಿಹೊಳಿ ಅವರು ಹೋದ್ರು, ನೀವು ಹೋದ್ರಿ. ಆದ್ರೆ ನಿಮ್ಮ ಫ್ಯಾಮಿಲಿಯ ಫೈರ್ ಬ್ರ್ಯಾಂಡ್ ರಮೇಶ್ ಜಾರಕಿಹೊಳಿ ಅವರನ್ನ ದೂರ ಇಟ್ಟಿದ್ರಿಂದ ಸ್ವಲ್ಪ ಹಿನ್ನಡೆ ಆಯ್ತು ಅಂತ ಹೇಳ್ತಾರೆ.
ಅಲ್ಲ, ಅವ್ರ ಅವಾಗ ಅವಶ್ಯಕತೆ ಇನ್ನು ಅವಶ್ಯಕತೆ ಇದೆ ಅವ್ರದ್ದು, ಈಗ ಹೊರಗೆ ಬರ್ತೈತೆ ಅದು. ಯಾಕಂದ್ರೆ ಎಲ್ಲಾ ಸಿಸ್ಟಮ್ ಫೇಲ್ ಆದ್ಮ್ಯಾಗ ನೆಕ್ಸ್ಟ್ ಸಿಸ್ಟಮ್ ಈಗ ಬರ್ತೈತಿ ಹೊರಗೆ, ಈಗ ಹೊರಗೆ ಬರ್ತೈತಿ ಅದು.
ಈಗ ಜೊಲ್ಲೆ ಜೊಲ್ಲೆ ಅವರು ಕೆಟ್ಟ ಕೆಟ್ಟವರು ಸವಾಸ ಮಾಡಿ ಕೆ- ಕೆಡ್ತಾ ಇದ್ದಾರೆ ಅಂತ ಹೇಳಿ ರಮೇಶ್ ಕತ್ತಿ ಅವರು ಹೇಳ್ತಾರೆ.
ಈಗ ರಮೇಶ್ ಕತ್ತಿ ಲಿಮಿಟೇಷನ್ ಇದ್ರೆ ಹೌದಾ, ಅವ್ನ ಅವ್ನ ಬಗ್ಗೆ ಎಲ್ಲ ಹೇಳೋದು ಅವಶ್ಯಕತೆ ಅಲ್ಲಿ. ರಮೇಶ್ ಕತ್ತಿ ಅದ ಡೆಡ್ ಹಾರ್ಸ್ ಅದು. ಈಗ ಸುಮ್ಮ ಲೇಟ್ ಬಂದ ಈಗ ಓಡಾಡ್ತಾನ, ಅವ್ನು ಸೀಮಿತ ಇದೆ ಅವನು, ಅವ್ನ ರಾಜಕಾರಣಿ, ಅವನ ವಿಚಾರಗಳು. ರಮೇಶ್ ಕತ್ತಿ ಅವ್ರದ್ದು ಸುಮ್ ಭಾಷಣ ಮಾಡ್ಯಾನೋ ಇದೇನೋ ಇಡೀ ರಾಜ್ಯ ನೋಡೋದ್ರಿಂದ ಅಟ್ ಫೋಕಸ್ ಆಗ್ಯಾನ ನಾವು. ಮತ್ ನಾಳಿಂದ ಮತ್ತ ಔಟ್ ಆಫ್ ಆರ್ಡ್ರ.
ಇಲ್ಲ, ಅವರ ಅಸ್ತಿತ್ವವನ್ನು ಕಳ್ಕೊಂಡಿದ್ರು, ನೀವ ಅಲ್ಲಿ ಹೋಗಿ ಜೀವಂತ ಮಾಡಿದ್ರಿ ಅಂತ ಹೇಳಿ ಒಂದು ಆರೋಪ, ನಿಮ್ಮ ನಿಮ್ಮ ಬೆಂಬಲಿಗರದೇ ಆರೋಪ.
ಈ ಗೆಲುವಿನಿಂದ ಅವರು ಈ ಗೆಲುವು ಆಗ್ತಾ ಇರೋದು ಅದೇ.
ಸಾವುಕಾರ ಹೋಗ್ಬಾರ್ದಾಗಿತ್ತಲ್ಲಿ.
ಈ ಒಂದು ಗೆಲುವಿನಿಂದ ಅವರು ಉತ್ತರ ಕರ್ನಾಟಕದ ಒಬ್ಬ ಪ್ರಭಾವಿ ರಾಜಕಾರಣಿಯಾಗಿ ಹೊರಹೊಮ್ಮುತ್ತಾರೆ.
ಏನೇನೇ ಇಲ್ಲ ಇಲ್ಲ ಇಲ್ಲ. ಉತ್ತರ ಕರ್ನಾಟಕ ಬಹಳ ದೊಡ್ಡದಿದೆ ಸರ್. ಅಲ್ಲಿ ತುಂಗಾ ನದಿಯಿಂದ ಹಿಡಿದು ಈ ಕಡೆ ಬಹಳ ದೊಡ್ಡದಿದೆ.
ಕಾರಂಜಿ ಅವರು.
ಮನ್ಯಾಗ ಕೂತ್ರ ಲೀಡರ್ ಆಗೋಲ್ಲ. ಬಿಸಿಲು ನೋಡ್ಬೇಕು, ಮಳಿ ನೋಡ್ಬೇಕು, ರಾತ್ರಿ ನೋಡ್ಬೇಕು, ಊಟ ಇಲ್ಲ ಅಡ್ಡಾಡ್ದಾಗ ಲೀಡರ್ ಆಗ್ತಾರೆ. ಹಂಗೆ ಸುಮ್ಮನೆ ಭಾಷಣ ಮಾಡಿದ್ರೆ ಇದೊಂದ್ ಯಾವ್ದೋ ಒಂದ್ ಸೊಸೈಟಿ ಗೆದ್ರೆ ಲೀಡರ್ ಆಗೋಲ್ಲ. ಯಾರ್ಯಾರು ಲೀಡರ್ ಆಗಕ್ಕೆ ಆಗ್ಲಿಕ್ಕೆ ಆಗಿಲ್ಲ. ಕಷ್ಟ ಪಡ್ಬೇಕು, ಜನರ ಕೆಲಸ ಮಾಡ್ಬೇಕು, ಅವಾಗ ಲೀಡರ್ ಆಗ್ತಾರ. ಭಾಷಣ ಮಾಡ್ದಂಗ ಲೀಡರ್ ಅನ್ನೋಲ್ಲ.
ಸರ್ ಸರ್ ಈಗ ಎರಡ್ ಸಾವಿರದ ಎಂಟರಲ್ಲಿ ಮುಂಬೈ ದಾಳಿ ಆಗ್ತದೆ, ಉಗ್ರ ಉಗ್ರ ದಾಳಿ ಆಗ್ತಾರೆ. ಆದ್ರೆ ಅದನ್ನ ಪ್ರತೀಕಾರ ತೀ- ಪಾಕಿಸ್ತಾನ ಪ್ರತೀಕಾರ ತೀರಿಸೋದಕ್ಕೆ ಹಾಗೆ ಕಾಂಗ್ರೆಸ್ ಸರ್ಕಾರ ಹಿಂದೇಟ್ ಹಾಕ್ತು, ಜೊತೆಗೆ ಯಾರು ಕೂಡ ಮಾತಾಡ್ಲಿಲ್ಲ ಅನ್ನುವಂಥ ಚಿದಂಬರ ಹೇಳಿದ್ದಾರೆ.
ಎಲ್ಲಿಲ್ಲ ಅದನ್ನ ಈಗ ಇದು ಈಗ ಅವಶ್ಯಕತೆ ಇಲ್ಲ, ಅದ್ರ ಅವಶ್ಯಕತೆ ಇಲ್ಲ ಈಗ ಒಂದೇ.
ಸರ್ ಈಗ ಹುಕ್ಕೇರಿ ಸರ್ ಈಗ ಹುಕ್ಕೇರಿ ತಾಲೂಕಿನಲ್ಲಿಯೂ ಒಂದೇ ಹುಕ್ಕೇರಿ ತಾಲೂಕಿನಲ್ಲಿಯೂ ಈಗ ನಿಮ್ಮ ನಂಬಿದಂತಹ ಕಾರ್ಯಕರ್ತರು ಇರ್ತಾರೆ, ಅವ್ರಿಗೆ ಏನ್ ಹೇಳ ಬಯಸ್ತೀರ?
ಸರ್, ಸಂಗಮ್ ಶುಗರ್ ಫ್ಯಾಕ್ಟ್ರಿದು ನಿನ್ನೆ ಯಾರೋ ವಿರೋಧ ಆಯ್ಕೆ ಆಯ್ತು ಸರ್.
ಅವ್ರ ಸಂಬಂಧ ಎಲೆಕ್ಷನ್ ಮಾಡಿದ್ರ, ಈಗ ಅವ್ರ ರಕ್ಷಣೆಗೆ ಎಲೆಕ್ಷನ್ ಮಾಡಿದ್. ಇದೇನ ನಾವ್ ಅಲ್ಲಿ ಹೋಗಿ ಬಹಳ ದೊಡ್ಡದಾಗಿ ಏನ್ ಸಾಧನೆ ಮಾಡ್ಬೇಕಾದ್ದು, ಬಹಳ ದೊಡ್ಡ ಅದೇನ್ ದೊಡ್ಡ ಸಂಸ್ಥೆ ಮಾಡಬೇಕಿಲ್ಲ. ಸಿಕ್ಕದಿದ್ರು ಚುನಾವಣೆ ಯಾಕೆ ಮಾಡಿದ್ರೆ ಪದೇ ಪದೇ ವರ್ಷ ನಮಗೆ ನೀವು ಅವ್ರ ಜೋಡಿ ಕಾಂಪ್ರಮೈಸ್ ಆಗ್ತೀರಿ, ಕಾಂಪ್ರಮೈಸ್ ಆಗ್ತೀರಿ, ನಮ್ಗೆ ಸಮಸ್ಯೆ ಆಗ್ತಿದೆ ಅಂತ ಹೇಳಿದಾಗ ಈ ಚುನಾವಣೆ ಮಾಡಿದ್ವಿ, ಅವ್ರಿಗೋಸ್ಕರ ಮಾಡಿದೀವಿ ಅದು ಅಷ್ಟೇ.
ಸರ್, ನಿಗಮ ಮಂಡಳಿ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ನಿಮ್ಮವ್ರಿಗೆ, ನಿಮ್ ಜೊತೆಗಿದ್ದವ್ರಿಗೆ ಸರಿಯಾದಂತಹ ಜವಾಬ್ದಾರಿ ಸಿಗ್ಲಿಲ್ವಾ ಅಂತ ಅಂದ್ರೆ
ಹಾಗಾದ್ರೆ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಇಲ್ಲ.
ಕೊಟ್ಟಿದಾರಲ್ಲ, ಚಿಂಗಳೆ ಅವ್ರು ಕೊಟ್ಟಿದ್ದಾರೆ, ಗೋಕಾಕದಾಗ ಬರ್ಮಣ್ಣ ಅವ್ರು ಕೊಟ್ಟಿದ್ದಾರೆ ಉಪಾಧ್ಯಕ್ಷರಾಗಿ.
ಸುನೀಲ್ ಹನುಮಾನ್ ಸುನೀಲ್ ಹನುಮಾನ್ ಅವರು ಬೇರೆ
ಅವ್ರೇನೋ ರಿಜೆಕ್ಟ್ ಮಾಡ್ಯಾರೋ ಅನ್ನೋ
ಸ್ಪೆಷಲ್ ಸ್ಪೆಷಲ್ ಹನುಮಣ್ಣವರಿಗೆ
ಅವರು ಅದನ್ನ ಸಿಕ್ಕಿದೆ.
ರಿಜೆಕ್ಟ್ ಮಾಡ್ಯಾರೋ ಅನ್ನುವಂತ ಚರ್ಚೆ.
ಸ್ಪೆಷಲ್ ಹನುಮಣ್ಣವ್ರಿಗೆ ಸ್ಪೆಷಲ್ ಕೋರ್ಟ್ ಸಿಗೋದಿತ್ತು, ಯಾಕೋ ಡಿಮೋಷನ್ ಆಯ್ತು.
ಪ್ರಮೋಷನ್ ಪ್ರಮೋಷನ್ ಆಗ್ತಿತ್ತು ಮುಂದೆ. ಇಲ್ಲ, ಪ್ರಮೋಷನ್ ಆಗ್ತಿತ್ತು, ವೇಟ್ ಮಾಡ್ಬೇಕಷ್ಟೇ ಅವರು.
ರಿಜೆಕ್ಟ್ ಮಾಡಿದ್ದಾರೆ ಅನ್ನುವಂತ ಚರ್ಚೆ.
ರಿಜೆಕ್ಟ್ ಹಾಕ್ರೆ ಇರುವ ಲಿಮಿಟೆಡ್ ಇರುವ ಮೂವತ್ತಾರದವ ಎಲ್ಲರಿಗೂ ಹಂಚಿ ಕೊಡ್ಬೇಕಲ್ಲ, ಮತ್ತೆ ಅವಕಾಶ ಬರ್ತೈತಿ.
ಸರ್ ಈಗ ಸರ್ ಈಗ ಬೆಳಗಾವಿ ಜಿಲ್ಲೆ.
ಅಲ್ಲ, ನಿಮ್ ಉಳಿದವ್ರಿಗೆಲ್ಲ ಚಲೋ ಚಲೋ ಪೋಸ್ಟ್.